ವನಸಿರಿ ಫೌಂಡೇಶನ್ನಿಂದ ಗುಟುಕು ನೀರಿನ ಅರವಟ್ಟಿಗೆ ಅಭಿಯಾನ. ಲಿಂಗಸೂರು ತಾಲೂಕಿನ ಮುದಗಲ್ ಪಟ್ಟಣದ ಆರ್ಕೆ ನಗರದಲ್ಲಿ ವನಸಿರಿ ಫೌಂಡೇಶನ್ ರಾಜ್ಯ ಘಟಕ ರಾಯಚೂರು ಹಾಗೂ ಸ್ಥಳೀಯ ಪರಿಸರ ಪ್ರೇಮಿಗಳ ಸಹಯೋಗದಲ್ಲಿ ಬೇಸಿಗೆಯಲ್ಲಿ ಪ್ರಾಣಿ ಪಕ್ಷಿಗಳ ದಾಹವನ್ನು ತೀರಿಸಲು ಪಕ್ಷಿಗಳಿಗೆ ಗುಟುಕು ನೀರಿನ ಅರವಟ್ಟಿಗೆ ಅಭಿಯಾನ ಹಾಗೂ ಪರಿಸರ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಆಗಮಿಸಿದ ಪರಿಸರ ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಹಾಗೂ ವನಸಿರಿ ಫೌಂಡೇಶನ್ ರಾಜ್ಯಾಧ್ಯಕ್ಷರಾದ ಅಮರೇಗೌಡ ಮಲ್ಲಾಪುರ ಅವರು ಮಾತನಾಡಿದರು. ವನಸಿರಿ ತಂಡ ಸುಮಾರು 10 ವರ್ಷಗಳಿಂದ ಯಾವುದೇ ಫಲಾಪೇಕ್ಷೆಗಳಿಲ್ಲದೆ ಪರಿಸರ ಸಂರಕ್ಷಣೆ ಕಾರ್ಯದಲ್ಲಿ ತೊಡಗಿದೆ. ದಿನನಿತ್ಯ ಪರಿಸರ ಸೇವೆಯಲ್ಲಿ ತೊಡಗಿದೆ. ಯುವಕ ಯುವತಿಯರು ಪ್ರತಿ ವರ್ಷ ಏಪ್ರಿಲ್ 1ರಂದು ಏಪ್ರಿಲ್ ಫೂಲ್ ಮಾಡ್ತಾರೆ. ಆದರೆ ಯುವಕ ಯುವತಿಯರನ್ನ ಪರಿಸರ ಕಾಳಜಿ ಹೊಂದಲೆಂದು ಏಪ್ರಿಲ್ ಫೂಲ್ ಬದಲಿಗೆ ಏಪ್ರಿಲ್ ಕೂಲ್ ಆಚರಿಸ್ತೇವೆ. ಆದರೆ ಈ ವರ್ಷ ಏಪ್ರಿಲ್ಗೂ ಮೊದಲೇ ಬೇಸಿಗೆ ಶುರುವಾಗಿದೆ. ಪ್ರಾಣಿ ಪಕ್ಷಿಗಳಿಗೆ ನೀರಿನ ದಾಹ ತೀರಿಸಲು ಇದೀಗ ಗಿಡ ಮರಗಳಿಗೆ ಮಣ್ಣಿನ ಅರವಟ್ಟಿಗೆಗಳನ್ನು ಕಟ್ಟಿ ಕಾಳು ಮತ್ತು ನೀರುಣಿಸುವ ಕಾರ್ಯ ಮಾಡ್ತಾ ಇದ್ದೇವೆ. ಪಕ್ಷಿಗಳ ಸಂಕುಲ ಉಳಿಸುವ ಕಾರ್ಯಕ್ಕೆ ಮುದುಗಲ್ ಪಟ್ಟಣದ ಆರ್ಕೆ ನಗರದ ನಿವಾಸಿಗಳು ಕೈ ಜೋಡಿಸಿರುವುದು ತುಂಬಾ ಸಂತೋಷದಾಯಕವಾಗಿದೆ. ಯಾರೇ ಪಕ್ಷಿಗಳ ಸಂಕುಲ ಉಳುವಿಕೆ ಕೈ ಜೋಡಿಸುವುದಾದರೆ ನಾವು ಉಚಿತವಾಗಿ ಮಣ್ಣಿನ ಅರವಟ್ಟಿಗೆಗಳನ್ನು ನೀಡ್ತೇವೆ ಅಂತ ಹೇಳಿದರು. ನಂತರ ಲಿಂಗಸೂಗೂರು ತಾಲೂಕು ಕಸಾಪ ಅಧ್ಯಕ್ಷ ಮಲ್ಲಿಕಾರ್ಜುನ ಗೌಡರವರು ಕೂಡ ಮಾತನಾಡಿದರು. ಈ ಪ್ರಕೃತಿಯಲ್ಲಿ ವಾಸವಾಗಿರುವ ಪ್ರತಿಯೊಂದು ಜೀವಿಯು ವಾಸವಾಗಿರಲು ಗಾಳಿ, ನೀರು, ಆಹಾರ ಅತ್ಯವಶ್ಯಕವಾಗಿ ಬೇಕಾಗಿದೆ. ಆದರೆ ಇತ್ತೀಚಿನ ದಿನದಲ್ಲಿ ಅವಶ್ಯಕವಾಗಿ ಬೇಕಾಗಿರುವುದು ಶುದ್ಧ ಗಾಳಿ, ಶುದ್ಧ ನೀರು, ಶುದ್ಧವಾದ ಆಹಾರ. ಶುದ್ಧವಾದ ಗಾಳಿ, ನೀರು, ಆಹಾರ ಒದಗಿಸುವ ಕಾರ್ಯದಲ್ಲಿ ವನಸಿರಿ ತಂಡ ಕಾರ್ಯವನ್ನು ಮಾಡ್ತಾ ಇರುವುದು ಶ್ಲಾಘನೀಯವಾಗಿದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಪರಿಸರ ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಹಾಗೂ ವನಸಿರಿ ಫೌಂಡೇಶನ್ ಅಧ್ಯಕ್ಷ ಅಮರೇಗೌಡ ಮಲ್ಲಾಪುರ್, ಆದೇಶ ಶಿಕ್ಷಕರು ಗಣೇಶ ವಕೀಲರು ಹುಲಿಗುಡ್ಡ, ಶಿವನಗೌಡ ಹುಲಿಗುಡ್ಡ, ರಾಜು ಬಳಗಾನೂರ್, ಚನ್ನಪ್ಪ ಕೆ ಹೊಸಳ್ಳಿ, ಮುದುಕಪ್ಪ ಹೊಸಳ್ಳಿ ಕ್ಯಾಂಪ್ ಹಾಗೂ ಆರ್ಕೆ ನಗರದ ಪರಿಸರ ಪ್ರೇಮಿಗಳಾದ ಲಿಂಗಸುಗೂರು ತಾಲೂಕು ಕಸಾಪ ಅಧ್ಯಕ್ಷ ಮಲ್ಲಿಕಾರ್ಜುನ್ ಗೌಡರ್, ಷಣ್ಮುಖಪ್ಪ ಚಲವಾದಿ, ರಾಮಚಂದ್ರಪ್ಪ ದೌಳೆ, ಚನ್ನಬಸವ ಮಠೂರು, ರಾಘವೇಂದ್ರ ಗುಮಸ್ತೆ ಪತ್ರಕರ್ತರು, ಶಶಿಧರ್ ಕಂಚಿಮಠ ಪತ್ರಕರ್ತರು, ಬಸವರಾಜ್ ಹೊನೂರು, ಸುರೇಶ್ ಪತ್ರಕರ್ತರು, ಚನ್ನಬಸವ ಚುಕನಟ್ಟಿ ಇನ್ನಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಚನ್ನಪ್ಪ ಕೆ ಹೊಸಹಳ್ಳಿ.
ಒಂದು ವರ್ಷ ಮಾಡಿದ್ವಿ, 10,000 ಮಾಡಿದ್ವಿ.
ಮಾಡಬೇಕಾದ್ರೆ 3 ಲಕ್ಷದವರೆಗೂ. ಅಂದರೆ ಬಜೆಟ್ ಜಾಸ್ತಿ ಆದ್ರೆ ಹಂತ ಹಂತವಾಗಿ ನಾವು ಈಗ 10 ವರ್ಷದಿಂದ ಸೇವೆ ಮಾಡ್ತೀವಿ ಅಂದರೆ ಭಾಳಷ್ಟು ಕಷ್ಟ ಅದು. ಇವತ್ತು ಹೊರಗಡೆ ನಾವು ಎಷ್ಟು ಕಷ್ಟ ಇದೆ ಅಂದರೆ ಭಾಳಷ್ಟು ಕಷ್ಟ. ಅದರ ಜೊತೆಗೆ ಕೂಡ ಟೀಕೆ ಟಿಪ್ಪಣಿಗಳು ವೈಯಕ್ತಿಕವಾಗಿ ಮಾಡಿದ್ರು ಕೂಡ ಏನು ಬಿಡಪ್ಪ ಮಾಡ್ತಾ ಇದ್ದಾರೆ, ಬಂದ್ರನು ಹೋದ್ರನು ಅವ್ರು ಏನು ಮಾಡ್ತಾರಂತ ಆ ಟೀಕೆ ಟಿಪ್ಪಣಿಗಳ ಮಧ್ಯೆ ಕೂಡ ನಾವು 10 ವರ್ಷ ನಿರಂತರವಾಗಿ ಮಾಡ್ತಾ ಇದ್ವಿ. ಈ ಒಂದು ಎದಕ್ಕೆ 5,000 ಮಡಿಕೆಗಳು ಮಾಡಿದ್ವಿ ಅಂದರೆ ಹಂತ ಹಂತವಾಗಿ ಕಡಿಮೆ ಮಾಡ್ಕೊಂತ ಬಂದ್ವಿ. ಇವತ್ತು 365 ಗೂಗಲಲ್ಲಿ ಚೆಕ್ ಮಾಡಿದ್ರೆ ನೋಡ್ಬೋದು, ವನಸಿರಿ ಫೌಂಡೇಶನ್ ಅಂತ ಹೊಡೆದ್ಬಿಟ್ರೆ ನಿಮ್ಮ ದಿನನಿತ್ಯ ಒಂದಿನಲ್ಲ 365ಕ್ಕೆ 365 ನಮ್ಮದು ಒಂದೇ ಜೂನ್ 5 ವಿಶ್ವ ಪರಿಸರ ದಿನಾಚರಣೆ ಅಲ್ಲ, 365 ದಿನ ವಿಶ್ವ ಪರಿಸರ ದಿನಾಚರಣೆ ನಮ್ಮದು ನಮ್ಮ ಕಾರ್ಯ. ಅದಕ್ಕೋಸ್ಕರ ಹಂತ ಹಂತವಾಗಿ ನಾವು ಈ ವರ್ಷ 5,000 ಮಡಿಕೆಗಳು ಮಾಡಿದ್ವಿ. ಪ್ರತಿ ವರ್ಷ ನಾವು ಏಪ್ರಿಲ್ ತಿಂಗಳಲ್ಲಿ ಮಾಡ್ತಾ ಇದ್ವಿ. ಏಪ್ರಿಲ್ ಸಿದ್ಧಗಂಗಾ ಶ್ರೀಗಳ ಹುಟ್ಟಿದ ದಿನದ ಅಂಗವಾಗಿ ಪ್ರತಿ ವರ್ಷ ನಮಗೆಲ್ಲ ಅನ್ನದಾಸೋಹ ಮತ್ತು ಶಿಕ್ಷಣ ದಾಸೋಹ ಕೊಟ್ಟಂಥ ಸಿದ್ಧಗಂಗಾ ಶ್ರೀಗಳ ಒಂದು ಅವರ ಹುಟ್ಟಿದ ಹಬ್ಬದ ನಿಮಿತ್ತ ಕೂಡ ಪ್ರತಿ ವರ್ಷ ಆ ದಿನ ಏಪ್ರಿಲ್ ಎಲ್ಲರೂ ಏನು ಮಾಡ್ತಾರೆ ಅಂದರೆ ಮೂಕರ ದಿನಾಚರಣೆ ಆಚರಣೆ ಮಾಡ್ತಾರೆ. ಅಂದರೆ ಫೂಲ್ ಮಾಡೋದು, ಫೂಲ್ ಮಾಡಿ ಏಪ್ರಿಲ್ ಫೂಲ್ ಫೂಲ್ ಅಂತ ಹೇಳ್ತಾರೆ. ಅದು ಏಪ್ರಿಲ್ ಫೂಲ್ ಅಲ್ಲ, ಅದು ಏಪ್ರಿಲ್ ಫೂಲ್ ಅಂತ ಹೇಳಿ ಈ ಒಂದು ಕಾನ್ಸೆಪ್ಟ್ ತಗೊಂಡು 5 ವರ್ಷದಿಂದ ಪಕ್ಷಿಗಳಿಗೆ ಅರವಟ್ಟಿಗೆ ಮಾಡ್ತಾ ಇದ್ವಿ. ಎಲ್ಲರೂ ಇವತ್ತು ಆ ದಿನದಾಗ.
ದಿವಸದಲ್ಲಿ ನಮ್ಮೆಲ್ಲರಿಗೂ ಕೂಡ ಅಗತ್ಯವಾಗಿ ಜೀವಿಸಲಿಕ್ಕೆ ಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂತ ಹೇಳಿದ್ರೆ ನೀರು, ಗಾಳಿ, ಆಹಾರ ಅಂತ ಹೇಳಿದ್ರೆ. ಆದರೆ ಇವತ್ತು ನಾವು ಅದಕ್ಕೆ ಇನ್ನೊಂದು ಸೇರಿಸ್ಬೋದು. ಎಂಥದಪ್ಪ ಅಂದರೆ ಶುದ್ಧ ನೀರು ಬೇಕು, ಶುದ್ಧ ಗಾಳಿ ಬೇಕು, ಶುದ್ಧವಾಗಿರ್ತಕ್ಕಂಥ ಒಂದು ಆಹಾರ ಬೇಕು. ಆ ಒಂದು ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತಕ್ಕಂಥ ಕೆಲಸವನ್ನು ಇವ್ರು ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ನಮಗೆಲ್ಲ ಈ ಗಾಳಿಯ ಬಗ್ಗೆ, ಆಮ್ಲಜನಕದ ಬಗ್ಗೆ ಮಹತ್ವ 2 ವರ್ಷಗಳ ಹಿಂದೆ ಕರೋನಾ ಬಂದಂಥ ಒಂದು ಸಂದರ್ಭಗಳಲ್ಲಿ ಎಲ್ರಿಗೂ ಕೂಡ ಮನದಟ್ಟಾಗ್ಬಿಟ್ಟದ ಎಷ್ಟು ನಮಗೆ ಗಾಳಿಯ ಅವಶ್ಯಕತೆ ಇದೆ, ಎಂಥ ಗಾಳಿಯ ಅವಶ್ಯಕತೆ ಇದೆ ಅಂತ. ಬಟ್ ಅಂಥ ಗಾಳಿ ನಮಗೆ ಇವತ್ತು ಸಿಗಬೇಕಾಗಿತ್ತಪ್ಪ ಅಂತಂದರೆ ಗಿಡ ಮರಗಳು ಇರಬೇಕಾಗಿತ್ತು. ಗಿಡ ಮರಗಳು ಇದ್ವಪ್ಪ ಅಂತಂದರೆ ಬರೀ ಗಾಳಿ ಒಂದೇ ಕೊಡೋದಲ್ಲ, ಅನೇಕ ಪಕ್ಷಿ ಸಂಕುಲಗಳಿಗೆ, ಅನೇಕ ಪ್ರಾಣಿ ಪಕ್ಷಿಗಳಿಗೆ ಅದು ಆಶ್ರಯವನ್ನು ಕೂಡ ಕೊಡ್ತವೆ. ಹಾಗಾಗಿ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಇವ್ರ ಜೊತೆಗೆ ಇವರು ಮಾಡ್ತಾ ಇದ್ದಾರೆ. ಮಾಡ್ತಕ್ಕಂಥ ಸಮಯದಲ್ಲಿ ಸರ್ ಹೇಳಿದ್ರು ಆಗಲೇ ಟೀಕೆಗಳು ಬರ್ತವೆ, ನಾವೆಲ್ಲ ಇರವೆ ಸರ್. ಅವೆಲ್ಲವನ್ನ ಮೆಟ್ಟಿ ನಾವು ನಿಂತಾಗ ಮಾತ್ರ ಒಂದು ದೊಡ್ಡ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಮೊದಲೆಲ್ಲ ಒಂದು ಇಂಥ ಸಂಘಟನೆ ಮಾಡಿದಂತಾಗ ಮೊದಲೆಲ್ಲ ಏನೋ ಮಾಡ್ಕೊಂಡಾರ ಬಿಡ ಅಂತೇಳಿ ಅದನ್ನು ಸ್ವಲ್ಪ ತಾತ್ಸಾರ ಮಾಡ್ತಾರೆ. ಆಮೇಲೆ ಸ್ವಲ್ಪ ಚೆನ್ನಾಗಿ ಬೆಳೀತಪ್ಪ ಅಂತ ಹೇಳಿದ್ರಪ್ಪ ಅಂತಂದ್ರೆ ಮತ್ತೇನು ಮಾಡ್ತಾರಪ್ಪ ಅಂದರೆ ಏನಾರು ಅಪಪ್ರಚಾರ ಮಾಡೋಕ್ಕೆ ಶುರು ಮಾಡ್ತಾರೆ. ಇನ್ನೂ ಪೂರ್ಣ ಅದು ಗಟ್ಟಿಯಾಗಿ ನಿಂತಪ್ಪ ಅಂತ ಹೇಳಿದ್ರೆ ನಾವೆಲ್ಲ ದೊಡ್ಡ ಸಾಧನೆ ಮಾಡಿದಾಗ ಅವರೇ ಬಂದು ನಮ್ಗೆ ಸನ್ಮಾನ ಮಾಡ್ತಾರೆ. ಇದು ಇರ್ತಕ್ಕಂಥ ಒಂದು ವ್ಯವಸ್ಥೆ. ಹಂಗಾಗಿ ಅಂಥ ವ್ಯವಸ್ಥೆಗೆ ನಾವು ಯಾವಾಗಲೂ ಕೂಡ ಒದ್ದೇನೆ ನಮ್ಮ ಕೆಲಸ ನಾವು ಮಾಡ್ತಾ ಇರಬೇಕು. ಅದು ಫಲಾಫಲಕ್ಷವನ್ನು ನಾವು ಬಿಡಬೇಕು. ಅದು ತಾನೇನು ಕೊಡಬೇಕು ಅದು ಕೊಟ್ಟೆ ಕೊಡುತ್ತಾ ಅಂತ ಒಳ್ಳೆ ಕಾರ್ಯವನ್ನು ತಾವೆಲ್ಲ ಮಾಡ್ತಾ ಇದ್ದಾರೆ. ನಾವೆಲ್ಲ ನೋಡಿ ಒಂದು ದೊಡ್ಡ ಆಲದ ಮರವನ್ನು ಒಂದು ಶಿಫ್ಟ್ ಮಾಡಿದ್ದಾರೆ. ಒಂದು ಆಲದ ಮರ ಕಂಪ್ಲೀಟಾಗಿ ಒಂದು ಪ್ರದೇಶದಿಂದ ಇನ್ನೊಂದು ಸ್ಥಳಕ್ಕೆ ತಂದು ಅದನ್ನು ಶಿಫ್ಟ್ ಮಾಡಿ ಮತ್ತೆ ಅದು ಚೆನ್ನಾಗಿ ಬೆಳೀತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ಇವತ್ತು ಒಂದು ಮರ ಬೆಳಿಬೇಕಾಯ್ತಪ್ಪ ಅಂತಂದರೆ ಎಷ್ಟೋ ವರ್ಷಗಳು ಬೇಕು. ಅದನ್ನು ನೆಲಸಮ ಮಾಡಬೇಕಾಯ್ತಪ್ಪ ಅಂದರೆ ಕೆಲವೇ ಕ್ಷಣ ಸಾಕು. ಆದರೆ ಇವತ್ತು ಅಂಥ ಕೆಲಸವನ್ನು ಇವರು ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಅವರೆಲ್ಲರಿಗೂ ಕೂಡ ನಾವು ಬೆಂಬಲವಾಗಿರೋಣ. ಅವ್ರು ಹೇಳಿದ ಇದೀಗ ಯಾವುದೇ ರೀತಿಯಾಗಿರ್ತಕ್ಕಂಥ ಅವರು ಬೇರೆ ಬೇರೆ ಕಡೆಯಿಂದ ಭಾಳಷ್ಟು ನಾವು ಹೇಳ್ದಂಗೆ ಈ.